ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣ ವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ನಾಲತವಾಡ ಪಟ್ಟಣದ ಪ್ರತಿಷ್ಠಿತ ಬ್ಯಾಂಕ್ ಎಂದೇ ಕರೆಯಲ್ಪಡುವ ಶ್ರೀ ವೀರೇಶ್ವರ ಸಹಕಾರಿ ಬ್ಯಾಂಕಿನ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವ ಹಿನ್ನೆಲೆಯಲ್ಲಿ ಇಂದು ಜಗದ್ಗುರು ಶ್ರೀಮಾನ್ ಮಹಾರಾಜ್ ನಿರಂಜನ್ ಜಗದ್ಗುರು ಫಕೀರ ಸಿದ್ದರಾಮ ಮಹಾಸ್ವಾಮಿಗಳ ಸಂಸ್ಥಾನ ಭಾವೈಕ್ಯತಾ ಮಹಾಪೀಠ ಶಿರಹಟ್ಟಿ ಇವರನ್ನು ಬ್ಯಾಂಕಿನಲ್ಲಿ ಕರೆಸಿ ಅವರ ಪಾದಪೂಜೆ ಮಾಡಿ ನಂತರ ಎಲ್ಲರೂ ಅವರಿಗೆ ನಮಸ್ಕರಿಸಿ ಅವರಿಗೆ ಸನ್ಮಾನ ಮಾಡಿದರು. ಈ ವೇಳೆ ಬ್ಯಾಂಕಿನ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರು, ಬ್ಯಾಂಕಿನ ಸಿಬ್ಬಂದಿಗಳು ಇದ್ದರು.
ಬರ್ರಿ, ಬೇಕು ಬರ್ರಿ ಸರ್. ಹಂಗಂದ್ರೆ ಹಂಗೆ ಮೇಡಮ್.
ಮೇಡಮರ, ಬಸ ಮೇಡಮರ, ರುಕ್ಮಿಣಿ ಮೇಡಮರ, ಪೂಜೆ ಮಾಡ್ಯಾರ, ಬರ್ರಿ, ನಮಸ್ಕಾರ ಮಾಡುವ.
ಚಪ್ಪಲ್ ಬಿಡಿಲ್ಲೇ.
ನಿನ್ನೆ ಕಾರ್ಯಕ್ರಮ ಬಂದಿರಲ್ಲ, ಆಯ್ತು.
ಅದೇನಪ್ಪ?
ಇದು ಇಲ್ಲ, ಅವರು
ಶೂಟಿಂಗ ಲೈವ್?
ಬಿಂದನ ಸಡಪ್ರದಿಂದ
ಹಾಂ, ಎಲ್ಲಿದ್ದೀರಿ? ಹೌದಾ? ಎಲ್ಲ ಎಲ್ಲಿಗೆ ಬಂದಿದ್ದೀ? ಇದು ಮೆರವಣಿಗೆ ಇಲ್ಲ, ನಾ ಈ ಕಡೆ ಬ್ಯಾಂಕಿಗೆ ಬಂದಿದ್ದೆ. ಹಾಂ, ಅದಕ್ಕೆ ಕೇಳಿದೆ. ಹಾಂ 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 ಯಾರಿದ್ದೀರಿ? ಹೋಗ್ಯಾರ ಡಾಕ್ಟರ್ ಹೊಂಟಿ ಕಡೆ? ಬಾ ಬಾ, ನಾವು ಹೋಗ್ತೀವಿ ಬಾ.
ಹಾಂ.
ಬಿಟ್ಟಾರಂತ.
ದೊಡ್ಡಪ್ಪರು ಬಂದ್ರಂತ ಹೇಳ್ರಿ. ದೊಡ್ಡಪ್ಪರು ಬಂದ್ರು. ಅಪ್ಪಾರ ಇಬ್ರು ಕೂಡ ಒಳಗೆ ಹೋಗ್ಬಿಡ್ರಿ. ಇಲ್ಲೇ ಬಂದು ಸರ್ಕಲ್.
ಇಲ್ಲಿ ನಳ್ಳಿ ಬಾ ಅಂತ, ಈಗ ನಳ್ಳಿ ಬಾ ಅಂತ.
ಏ ಹುಡ್ರೆ ಸರಿ
ಕುರ್ಚಿ
ಸರಿ.
ಸೌಕರ್ಯ ಒಬ್ಬರೇ ಒಬ್ರು ಬರ್ತಾರಂತ ಬಿಟ್ಬಿಟ್ಟು.
ಅವ್ರು ಬರ್ತಾರೆ.
ಹಾಂ, ಆಯ್ತು, ಒಬ್ರು ಬರ್ತಾರಂತ.
ಕುರ್ಚಿ ತಗೊಂಬ.
ಒಂದು ಕುರ್ಚಿ.
ಯಾರು?
ಜಯ ಮಂಗಲಂ ಜಯ ನಮಃ ಶ್ರೀ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಜಗದ್ಗುರು ಫಕೀರ ಚನ್ನವೀರೇಶ್ವರ ಮಹಾರಾಜ್ ಕಿ, ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಜಗದ್ಗುರು ದಿಂಗಾಲೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ.
ಶಿವ ಹರ ಹರ ಮಹಾದೇವ್.
ಜಯ ನಮಃ ಪಾರ್ವತೀಶ್ವರ ಮಹಾದೇವ. ಶ್ರೀ ಜಗದ್ಗುರು
ಶ್ರೀ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ಫಕೀರ್ ಸಿದ್ದರಾಮೇಶ್ವರ ಮಹಾರಾಜ್ ಕಿ, ಶ್ರೀ ಜಗದ್ಗುರು ದಿಂಗಾಲೇಶ್ವರ ಮಹಾರಾಜ್ ಕಿ ಜೈ.
ಕಿ.
ಮಂಗಲಂ ಜೈ ನಮಃ ಪಾರ್ವತಿ ಪತಿ ಹರ ಹರ ಮಹಾದೇವ. ಚಿತ್ರಾಸನ ಕೂಡ.
ಅಕ್ಷರ.
ಇಲ್ಲ ಇಲ್ಲ.
ಅಪ್ಪರು ಅಲ್ಲ, ಇಲ್ಲಿಟ್ಟು ಪದ ಹಾಕ್ಬಾರ್ದು.
ಇಲ್ಲೇ ನಮ್ಮ ಟ್ರೆಜರಿ ಐತ್ರಿ, ನಿಧಿ.
ಇಲ್ಲಿಟ್ಟು ಪದ ಹಾಕ್ಬಾರ್ದು. ಪದ ಹಾಕ್ಬಾರ್ದು ಅಲ್ಲೇ.
ಅದ.
ಮೊದಲು ಮೊದಲು.
ಇಲ್ಲೊಂದು ಫೋಟೋ, ಇಲ್ಲೊಂದು ಹಾರ ಹಾಕ್ಬೇಕಾಗಿತ್ತಲ್ಲ. ಪೆಟ್ಟಿಗೆ ಜರ ಹೂವು ತಗೋ, ಹೂವು ತಗೋ, ಹೂವು ತಗೋ.
ಹತ್ತೊಂಬತ್ತು ನೂರ ಮೂವತ್ತೇಳರಾಗ ಬ್ಯಾಂಕ್ ಚಾಲೂ ಆಗೈತ್ರಿ. ಈಗ ಈಗ ಒಂದು ಒಂದೂರ ಐವತ್ತು ಕೋಟಿ ರೂಪಾಯಿ ಡಿಪಾಸಿಟ್ ಅದ ರೀ.
ತೊಂಬತ್ತೇಳರಾಗ.
ಒಂದೂರ ಎರಡು ಕೋಟಿ ರೂಪಾಯಿ ಸಾಲ ಕೊಟ್ಟಿವಿ.
ನೀವು ಹೇಳ್ದಂಗೆ ಎಂಟು ಲಕ್ಷಕ್ಕೆ ಸ್ಟಾರ್ಟ್ ಮಾಡಿದ್ರಿ ನೀವು. ಅವಾಗ ಏನಂದ್ರೆ ಒಂದು ಹಾಂ, ಬಿ ಎಮ್ ಅಂಗಡಿ ಅಂತ ಇತ್ತು ದಿವಂಗತ ಈ ಮುತ್ತು ಸಾವುಕಾರ ತಂದೆಯವರು ಅವರ ಪ್ರಯತ್ನ.
ಹಾಂ, ಶೇರ್ ಬಂಡವಾಳ. ಹಾಂ, ನಾನೇ ಮ್ಯಾನೇಜರ್. ತೊಂಬತ್ತೇಳು. ಅದ
ಹೌದಾ? ಇಲ್ಲ, ಇದು ತಗೋರಿ ಹಾರ.
ಇಲ್ಲ, ಅಲ್ಲಿ ಪೂಜೆ ಪಾದ ಪೂಜೆ ಮಾಡು, ಪಾದ ಪೂಜೆ ಮಾಡಪ್ಪ.
ಹಾಂ ಹ್ಞೂ.
ಜಗದ್ಗುರು ಫಕೀರ್ ಮಹಾರಾಜ್ ಕೋ ಜೈ.
ಶ್ರೀ ಜಗದ್ಗುರು
ಇಲ್ಲಿ ಕೆಳಗೆ
ಫಕೀರೇಶ್ವರ ಮಹಾರಾಜ್ ಕೋ ಜೈ.
ಜೈ ಮಂಗಲಂ.
ಜೈ ನಮ ಪಾರ್ವತಿ ಶಿವ ಮಹಾದೇವ್.
ಹದಿನೆಂಟು ಇಂಚಿನ ಕೆಳಗಿನ ಗೋಡೆ ಐತಿ ಹೊರಗೆ ರೀ. ಈ ಕಡೆ ಮತ್ತೆ ಒಂಬತ್ತು ಇಂಚ್ ಕಾಂಕ್ರೀಟ್ ಹೊರಗೆ. ನಾವೇ ಮೂರು ವರ್ಷ ಕಟ್ಟಿದ್ವಿ.
ಮುದ್ದೇಬಿಹಾಳದ ಒಂದು ಬ್ರಾಂಚ್ ಮಾಡಿದ್ರು, ಕಟ್ಟಡ ಗಿಟ್ಟಡ ಎಲ್ಲ ಆಗ್ಯದ.
ಮುದ್ದೆ ಒಂದು ಐತಿ, ಹುಣಸಿ ಒಂದು ಐತ್ರಿ, ತಾಳಿಕೋಟೆ ಒಂದು ಐತಿ.
ಬರ್ರಿ.
ಬರ್ರಿ ಸ್ವಲ್ಪ ಮತ್ತೆ ಮತ್ತೆ
ಬರ್ರಿ ಬರ್ರಿ ಬರ್ರಿ. ಐದು ಬ್ರಾಂಚ್ ಆಗ್ಯಾರ ಅಪ್ಪ. ಮೈಸೂರು, ಹುಣಸಗಿ, ತಾಳಿಕೋಟೆ, ಮುದ್ದೇಬಿಹಾಳ, ನಾಲತವಾಡ.
ಲಿಂಗಸೂರು ಭಾಳ ಚೆನ್ನಾಗಿ ನಡೆದೈತ್ರಿ. ಎರಡು ಕೋಟಿ ರೂಪಾಯಿ ಸೈಟ್ ತೊಗೊಂಡಿವಿ ಕಟ್ಟಡಕ್ಕೆ.
ಬರೇ ಕಟ್ಟಾಕ.
ಎರಡು ಕೋಟಿ ರೂಪಾಯಿ ಜಾಗ ತೊಗೊಂಡಿವಿ, ಎರಡು ಕೋಟಿ.
ತೊಂಬತ್ತು ಮೂವತ್ತೆರಡು.
ರೋಡಿಗೆ. ಹ್ಞೂ, ರೋಡಿಗೆ, ಮೇನ್ ರೋಡಿಗೆ ತೊಗೊಂಡಿವಿ.
ಹ್ಞೂ, ರೋಡಿ.
ಎರಡು ಕೋಟಿ ರೂಪಾಯಿ ಸುಮಾರು ಮೂರು ಕೋಟಿ ರೂಪಾಯಿ ಕಟ್ಟಡ.
ಯಾರು?
ಕೊಡ್ರಿ ಕೊಡ್ರಿ. ಅವರು ಜನರಲ್ ಮ್ಯಾನೇಜರ್.
ಇಲ್ಲ.
ಈಗ ಹೇಳಿ.
ಅಲ್ಲ.
ಪಾದ ಪೂಜೆ.
ಯಾರು?
ಸ್ವಲ್ಪ ಸೈಡ್ ಸರಿ.
ಉಪಾಧ್ಯಕ್ಷರ ಅಪ್ಪ ಅವರು ದಿವಂಗತ ಬಿ ಎಂ ಅಂಗಡಿಯವರ ಜ್ಯೇಷ್ಠ ಪುತ್ರ.
ಬರ ಎಡಗೈಲ ಎಡಗೈಲ ಪಾದ ಇಡ್ತಾರೆ.
ಮಂಟಪ ಕೊಡ್ರು ಅಧ್ಯಕ್ಷ, ಅಪ್ಪ ಮಂಟಪ ಕೊಡ್ರು ಅಧ್ಯಕ್ಷ ರೀ, ಇವರು ಪಾದ.
ಓಂ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತಾಯ ವೈ ನಮೋ ನಮಃ.
ಜಾತಂ ಪ್ರಪದ್ಯಾಮಿ ಸದೋ
ಭವೇ ಭವೇ ನಾತಿರ್ಭವೇ ಭವಸ್ಮಾನ್ ಭವೋದ್ಭವಾಯ ನಮಃ. ಓಂ ವಾಮದೇವಾಯ ನಮೋ ಜ್ಯೇಷ್ಠಾಯ ನಮಃ ಶ್ರೇಷ್ಠಾಯ ನಮೋ ರುದ್ರಾಯ ನಮಃ ಕಾಲಾಯ ನಮಃ ಕಲವಿಕರಣಾಯ ನಮೋ ಬಲವಿಕರಣಾಯ ನಮೋ ಬಲಾಯ ನಮೋ ಬಲಪ್ರಮಥನಾಯ ನಮಃ ಸರ್ವಭೂತದಮನಾಯ ನಮೋ ಮನೋನ್ಮನಾಯ ನಮಃ.
ಮತ್ತೆ ಟೈಮ್.
ಓಂ ಶ್ರೀ ಮಘೋರೇಭ್ಯೋ ತಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯೋ ಸರ್ವಶರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ.
ಬರ್ರಿ.
ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್.
ಅಪ್ಪರಿಗೆ ಇವ್ರಿಗೆ ಇವ್ರಿಗೆ ಹಾರಾಕ್ರಿ ಅಪ್ಪರಿಗೆ.
ಓಂ ಈಶಾನ ಸರ್ವವಿದ್ಯಾನಾಮೀಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ.
ಸುಪುತ್ರ.
ವನಸ್ಪತಿರಸೋಪೇತೋ ಗಂಧಾಢ್ಯ ಧೂಪೋತ್ತಮಃ ಅಗ್ರೆ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ ಧೂಪಮಾಗ್ರಾಪಯಾಮಿ.
ಇಲ್ಲ, ಹಾರ.
ನಾವು ಎಲ್ಲಿದ್ರು
ಇದು ಕಾಯಿ ಹಿಡ್ಕೊರಪ್ಪ.
ಯೋಗಿ ಕುಮಾರನೇ
ಮಾರನೆ ಮರ ಸಂಹರನೆ ಜಯ ಜಯ ಗುರು ಮಂಗಲಂ.
ಮಾರ ಸಮರನೇ ಜಯ ಜಯ ಗುರು ಮಂಗಲಂ.
ವೀರ ಸಮಯ ಸರ ಗೌರವ ತೋರಿ ಧೀರ ಸದಾ ಶಿವ ಸ್ವಾಮಿ ಸುಂದರ ಜಯ ಜಯ ಗುರು ಮಂಗಲಂ.
ಗೌರವ ತೋರಿದ ಧೀರ ಸದಾ ಶಿವ ಸ್ವಾಮಿ ಸುಂದರನೇ ಯೋಗ ಮಾಹಿತ ಮಾರ್ಗದಾಗಮ ಬೋಧಿಸಿ ಮೇಘನ ಭಾಗ್ಯ ಬನುಂಡ ಪಂಡಿತನೇ
ದಾಗಮ ಬೋಧಿಸಿ ಯೋಗ ನುಂಡ ಪಂಡಿತನೇ ಜಯ ಜಯ ಗುರು ಮಂಗಲಂ. ಜಂಗಮ ಗುರುಲಿಂಗ ಸಂಗಮನಂದದಿ ಲಿಂಗಿತ ಜಂಗಮ ಲಿಂಗ ಮಂಗಲನೆ ಜಯ ಜಯ ಗುರು ಮಂಗಲಂ.
ಜಂಗಮ ಗುರುಲಿಂಗ ಸಂಗಮನಂದದಿ ಲಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಯೋಗಿ ಕುಮಾರನೇ ಮಾರ ಸಂಹರನೇ ಜಯ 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 ಗುರು ಜಯ ಜಯ ಹರ ಓಂ ಶಿವ ನಾಮರೂಪಾಭ್ಯಂ ಯಾ ದೇವಿ ಸರ್ವಮಂಗಳಂ ತಯೋ ಸಂಪ್ರಣಾತಪಂ ಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ.
ಜಗಿ ಕುಮಾರನೇ ಮಾರ ಸಂಹರ ಜಯ ಜಯ ಗುರು ಜಯ ಜಯ ಗುರು ಜಯ ಜಯ ಗುರು ಮಂಗಲಂ. ಸರ್ವಮಂಗಳಂ ತ್ರಯೋ ಸಂಸ್ಮರಣಾತ್ ಪುಂಸಾಂ ಸರ್ವತೋ ಜಯ ಮಂಗಲಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಶ್ರೀ ಜಗದ್ಗುರು ಫಕೀರೇಶ್ವರ ಮಹಾರಾಜ್ ಕಿ ಶ್ರೀ ಜಗದ್ಗುರು ಫಕೀರ ಚನ್ನವೀರೇಶ್ವರ ಮಹಾರಾಜ್ ಕಿ ಜಗದ್ಗುರು ಫಕೀರ ಸಿದ್ದರಾಮೇಶ್ವರ ಮಹಾರಾಜ್ ಕಿ ಜಗದ್ಗುರು ಫಕೀರ ಶಿವಜೋಗೇಶ್ವರ ಮಹಾರಾಜ್ ಕಿ ಜಗದ್ಗುರು ಫಕೀರ ದಿಂಗಾಲೇಶ್ವರ ಮಹಾರಾಜ್ ಕಿ ಬಸವೇಶ್ವರ ಮಹಾರಾಜ್ ಕಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಮಹಾದೇವ.
ಪಾದ ಇವನ್ನೆಲ್ಲ ಬ್ಯಾಂಕಿಗೆ ಪ್ರೋಕ್ಷಣೆ ಮಾಡ್ರಿ.
ಎಲ್ಲ ಕಡೆ ಇದು ಮಾಡಿ
ವರ್ಷ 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 ವರ್ಷ
ವರ್ಷ ಸರಿ.
ಎಲ್ಲರಿಗೂ
ಕೊಡ್ರಿ, ಎಲ್ಲರಿಗೂ ಸ್ವಲ್ಪ ಕೊಡ್ರಿ.
ಹ್ಞೂ.
ಎಲ್ಲರೂ ಕೊಡು.
ನಮಸ್ಕಾರ ಮಾಡಿ ಮಾಡಿ.
ನಮಸ್ಕಾರ ಮಾಡಿ.
ಬ್ಯಾಂಕಿನ ಅಧ್ಯಕ್ಷರು ನಡ್ಕೊಂಡು ಹೋಗೋದಿವ್ರಿ ಭೀಮ್ ಅಂಗಡಿಯವರಾಗಿಂದ.
ಅಲ್ಲಿ ಹಿಡೀರಿ, ಅಲ್ಲಿ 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 ಅಲ್ಲಿ.
ಇಲ್ಲಿ ಇಲ್ಲ, ಅವ್ರಿಗೆ ಎಪ್ಪತ್ತು ವರ್ಷ ಆಗ್ಯಾವ. ಎಪ್ಪತ್ತೊಂದು ಎಪ್ಪತ್ತೊಂದು. ದೊಡ್ಡಪ್ಪ ದೊಡ್ಡಪ್ಪ ಹಾಂ ದೊಡ್ಡಪ್ಪ ದೊಡ್ಡ ಫ್ಯಾಮಿಲಿ.
ಇಬ್ಬರು ಗೌಡ್ರು ಬೆನ್ನೆಲುಬು ಬ್ಯಾಂಕಿಗೆ ಪೂರ ಪೂರ ಬೆನ್ನೆಲುಬು.
ಎಲ್ಲ ದೇಖರೇಖೆ ಅವ್ರದ್ದು. ದೊಡ್ಡ ಫ್ಯಾಮಿಲಿ ಅಂತಂದ್ರು ಅವರು ಎಲ್ಲರೂ ಭಾಳ ಹೊಂದಾಣಿಕೆ ಐತಿ. ಊರ್ಯಾಗ ಏನು ಕಾರ್ಯಕ್ರಮ
ಪಲ್ಲಕ್ಕಿ ಲೇಟ್ ಆಗುತ್ತೆ.
ಅವರು ಮಜಲ್ ಐತಲ್ರಿ.
ಇಲ್ಲ, ಎಲ್ಲರೂ ಹಿಂದಿನ ಬಿಟ್ಟು ಅಲ್ಲಿ ಫೋಟೋ ತಗೋತೀರಿ. ಮುಂದೆ ಹೋಗ್ರಿ, ಡೈರೆಕ್ಟರ್ ಎಲ್ಲರೂ ಹೋಗ್ರಿ, ಎಲ್ಲರೂ ನೀವು ಬರ್ರಿ, ಬರ್ರಿ ಗೌಡ್ರ. ಸರಿ ಸರಿ, ಉಳ್ಕೆದವ್ರು ಕಡೆ.
ಈಗ ನಾವು ಸೀದಾ ಮಠಕ್ಕೆ ಹೋಗಿ ವೇದಿಕೆಗೆ ಹೋಗ್ಬಿಡ್ತೀವಿ. ಅದು ಬರೋ ತನಕ ನಾವು ಕಾಯಂಗಿಲ್ಲ.
ಅಲ್ಲಿ ಫೋನ್ ಮಾಡಿ ಹೇಳ್ಬಿಡ್ರಿ ಅವ್ರಿಗೆ.
ನೀವು ಬೇಕಂದ್ರೆ ಕರ್ಕೊಂಡ್ ಬರ್ರಿ, ಬೇಡ ಅಂದ್ರೆ ಬಿಡ್ರಿ.
ಅಲ್ರಿ,
ಈ ವೇದಿಕೆಗೆ ಬಂದ್ರೆ ಇಂಗ್ಲೀಷ್ ಮೀಡಿಯಂ ಸ್ಕೂಲ್
ತಾಪ ಒಂದು ಫೋಟೋ ತೆಗಿತಾರೆ. ಒಂದು ಸ್ವಲ್ಪ ಸರಿ, ಸ್ವಲ್ಪ ಸರಿ, ನಾನು ಸ್ವಲ್ಪ.
ಸರಿ, ಸ್ವಲ್ಪ ಸರಿ, ಮುಂದೆ ಸರಿ.
ಏ, ಅವ್ರ ಭಾಳ ಈಗ ಮಠಕ್ಕೆ
ಸರಿ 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 ಸರಿ.
ಮಠಕ್ಕೆ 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 ಹೋಗ್ತಾರ ನೋಡಿ, ಅಲ್ಲಿ ವಿಡಿಯೋ ತಗೋರಿ.
ಏ ಸರಿ, ಹಾಂ, ಬಂದು ಅಲ್ಲೇ ಬಂದೆ ಬಂದೆ. ಗಾಡಿ ಇಲ್ಲ, ಗಾಡಿ ಇಲ್ಲ, ಎದಾಗ ನೋಡ್ತಾರೆ. ಅದ್ರ ಗಾಡಿ ತೊಗೊಂಡ್ ಬರ್ರಿ, ಮಠಕ್ಕೆ ಬರೋ ನೋಡ್ರಿ. ಗಾಡಿ ತರ ಮಠಕ್ಕೆ ಬರ್ತೀನಿ, ಮಠಕ್ಕೆ ಹೋಗಿ ಸರ್, ಮಠಕ್ಕೆ ಅಂತಂದ್ರೆ.
ಅಪರ ವೀರೇಶ್ ಮುತ್ತಾರ.
ಇಲ್ಲಿ ಹಿಂದೆ ಐತ್ರಿ.
ವೀರೇಶ್ವರರ ದಂಪತಿಗಳ ಪಾದಾರವಿಂದಗಳಲ್ಲಿ ಹಣೆಮಣಿದು ಇವತ್ತಿನ ಸಮಾರಂಭದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಭಾಳ ಟೈಮ್ ಆಗ್ಯದ, ನಾ ಭಾಳ ಮಾತನಾಡೋದಿಲ್ಲ. ಎಲ್ಲ ಸ್ವಾಮೀಜಿಯವರ ಪಾದಾರವಿಂದಗಳಲ್ಲಿ ದೀರ್ಘದಂಡ ನಮಸ್ಕರಿಸುತ್ತಾ ಇವತ್ತಿನ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕ್ ನಿಯಮಿತ ನಾಲತ್ವಾಡ ಪ್ರಧಾನ ಕಚೇರಿ ನಾಲತ್ವಾಡ ಇಪ್ಪತ್ತೆಂಟನೇ ವಾರ್ಷಿಕೋತ್ಸವದ ಈ ಸಂದರ್ಭದಲ್ಲಿ ವರದಿಯನ್ನು ಓದುತ್ತಾ, ನಾಲತ್ವಾಡ ಹಾಗೂ ಸುತ್ತಮುತ್ತಲಿನ ಇಪ್ಪತ್ತೊಂದು ಹಳ್ಳಿಯ ಜನರ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವ ದೃಷ್ಟಿಯಿಂದ ಲಿಂಗೈಕ್ಯ ತಾಯಿ ವಿಮಲಾಬಾಯಿ ದೇಶಮುಖ್, ಲಿಂಗೈಕ್ಯ ಬಿ ಎಂ ಅಂಗಡಿ ಹಾಗೂ S S Patil, B M Ilkal ಹಾಗೂ ಬಿ ಎಂ ತಾಳಿಕೋಟೆ ವಕೀಲರು, ಹಾಲಿ ನಿರ್ದೇಶಕರು ಸೇರಿ ಬಿ ಎಂ ಅಂಗಡಿಯವರ ಸಂಸ್ಥಾಪಕ ಅಧ್ಯಕ್ಷತೆಯಲ್ಲಿ, ಬಿ ಎಂ ಇಳಕಲ್ ಇವರ ಸಂಸ್ಥಾಪಕ ಉಪಾಧ್ಯಕ್ಷತೆಯಲ್ಲಿ, ಶ್ರೀ ಎಂ ಎಸ್ ಪಾಟೀಲ್ ಸಂಸ್ಥಾಪಕ ನಿರ್ದೇಶಕರು ಕೂಡಿ ಹತ್ತೊಂಬತ್ತು ನೂರ ತೊಂಬತ್ತೇಳರಲ್ಲಿ ಒಂಬತ್ತು ಲಕ್ಷ ಷೇರು ಬಂಡವಾಳ ಕೂಡಿಸುವ ಮುಖಾಂತರ ಶ್ರೀ ಶರಣ ವೀರೇಶ್ವರ ಸಹಕಾರಿ ಬ್ಯಾಂಕ್ ಪ್ರಾರಂಭಿಸಿದೆವು. ಅದು ಪ್ರಾರಂಭಿಸಿದ ಬ್ಯಾಂಕು ಸನ್ ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂಬೈನೂರ ಅರವತ್ತೈದು ಪಾಯಿಂಟ್ ಹದಿನೇಳು ಕೋಟಿಯಷ್ಟು ವ್ಯವಹಾರವನ್ನು ಮಾಡಿ ದಿನಾಂಕ ಮೂವತ್ತು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಒಂದು ನೂರ ಐದು ಲಕ್ಷ ಲಾಭವನ್ನು ಮೂವತ್ತೊಂಬತ್ತು ಪರ್ಸೆಂಟ್ ಲಾಭವನ್ನು ಲಾಭದಾಯಕವಾಗಿರ್ತದೆ. ದಿನಾಂಕ ಹತ್ತು ಒಂದು ಎರಡು ಸಾವಿರಕ್ಕೆ ಇಪ್ಪತ್ತೈದಕ್ಕೆ ಇದ್ದಂಥ ಷೇರು ಸದಸ್ಯರ ಸಂಖ್ಯೆ ಐದು ಸಾವಿರ ನಾಲ್ಕುನೂರ ತೊಂಬತ್ತೈದು, ಷೇರು ಬಂಡವಾಳ ರೂಪಾಯಿ ಮೂರು ಕೋಟಿ ಎಪ್ಪತ್ತೆಂಟು ಲಕ್ಷ ನಿಧಿಗಳು ಹಾಗೂ ರೂಪಾಯಿ ಹದಿನಾರು ಕೋಟಿ ಎರಡು ಲಕ್ಷ ಠೇವಣಿಗಳು ಹಾಗೂ ರೂಪಾಯಿ ಒಂದು ನೂರ ನಲವತ್ತೊಂಬತ್ತು ಕೋಟಿ ಮೂವತ್ತಾರು ಲಕ್ಷ ಸಾಲ ಹಾಗೂ ಮುಂಗಡಗಳು, ಒಂದು ನೂರ ಎರಡು ಕೋಟಿ ಐವತ್ತೇಳು ಲಕ್ಷ ದುಡಿಯುವ ಬಂಡವಾಳ ಹಾಗೂ ರೂಪಾಯಿ ಒಂದುನೂರ ಎಪ್ಪತ್ತೆರಡು ಕೋಟಿ ರೂಪಾಯಿ ಐವತ್ತ್ಮೂರು ಲಕ್ಷ ಹೊಂದಿದ ಬ್ಯಾಂಕು ಪ್ರಾರಂಭದಿಂದಲೂ ಲಾಭ ಗಳಿಸುತ್ತಾ ಬಂದಿದೆ. ಕಳೆದ ವರ್ಷ ಬ್ಯಾಂಕಿನ ಅನುಪಾದನಾ ಆಸ್ತಿ ಶೇಕಡ ಜೀರೋ ಜೀರೋ ಇದ್ದು ಸಿ ಆರ್ ಆರ್ ಪ್ರಮಾಣ ಹದಿನಾಲ್ಕು ಪಾಯಿಂಟ್ ಎಪ್ಪತ್ತೇಳರಷ್ಟು ಇರ್ತದೆ. ಭಾರತೀಯ ರಿಸರ್ವ್ ಬ್ಯಾಂಕಿನ ಎಲ್ಲ ಮಾನದಂಡಗಳನ್ನು ಪಾಲಿಸುತ್ತಾ ಬಂದಿದೆ. ಆಡಿಟ್ ವರ್ಗ ಕೂಡ ಮುನ್ನುಗ್ಗುತ್ತದೆ. ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಇದ್ದಂಥ ಶಾಖಾವಾರು ಠೇವು ಹಾಗೂ ಸ್- ಮತ್ತು ಸಾಲಗಳ ವಿವರ ಈ ರೀತಿ ಇರ್ತದೆ. ನಾಲತವಾಡ ಶಾಖೆ ಒಂದು ನೂರ ಹತ್ತು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿಗಳು, ಸಾಲಗಳು ನಲವತ್ತೈದು ಕೋಟಿ ನಲವತ್ತೈದು ಲಕ್ಷ ರೂಪಾಯಿಗಳು ಸಾಲಗಳನ್ನು ಮುಂಗಡವಾಗಿ ಕೊಟ್ಟಿರ್ತದೆ. ಮುದ್ದೇಬಿಹಾಳ ಶಾಖೆಯಲ್ಲಿ ಇಪ್ಪತ್ತ್ಮೂರು ಕೋಟಿ ಮೂವತ್ತ್ನಾಲ್ಕು ಲಕ್ಷ ರೂಪಾಯಿ ಠೇವುಗಳು ಹಾಗೂ ಸಾಲಗಳು ಹದಿನೈದು ಕೋಟಿ ಹದಿಮೂರು ಲಕ್ಷ ರೂಪಾಯಿ ಸಾಲಗಳನ್ನು ಕೊಟ್ಟಿದ್ದಾರೆ. ಲಿಂಗಸೂರು ಶಾಖೆಯಲ್ಲಿ ಹತ್ತು ಕೋಟಿ ಐವತ್ತೈದು ಲಕ್ಷ ಠೇವಣಿದಾರರಿದ್ದು, ಈಗ ಮೂವತ್ತೊಂದು ಕೋಟಿ ಅರವತ್ತೆರಡು ಲಕ್ಷ ಸಾಲಗಳನ್ನು ಕೂಡ ಕೊಟ್ಟಂತಾಗಿದೆ. ಹುಣಸಗಿ ಶಾಖೆ ಮೂರು ಕೋಟಿ ಹತ್ತು ಲಕ್ಷ ರೂಪಾಯಿಗಳ ಠೇವು ಇರುವುದರಿಂದ ಎಂಟು ಕೋಟಿ ಮೂವತ್ತ್ಮೂರು ಲಕ್ಷ ಅದರಲ್ಲಿ ಸಾಲಗಳನ್ನು ಕೂಡ ಕೊಟ್ಟಿದೆ. ತಾಳಿಕೋಟೆ ಶಾಖೆಯಲ್ಲಿ ಒಂದು ಕೋಟಿ ತೊಂಬತ್ತ್ಮೂರು ಲಕ್ಷ ಹಾಗೂ ಎರಡು ಕೋಟಿ ಅರವತ್ತಾರು ಲಕ್ಷ ರೂಪಾಯಿ ಕೂಡ ಕೂಡ ಸಾಲಗಳನ್ನು ಕೊಟ್ಟಿದ್ದೇವೆ. ಬ್ಯಾಂಕು ಕೆನರಾ ಬ್ಯಾಂಕಿನ ವ್ಯವಸ್ಥೆ ಆರ್ ಟಿ ಜಿ ಎಸ್ ಹಾಗೂ ನೆಫ್ಟ್ ವ್ಯವಸ್ಥೆ, ಎಸ್ ಎಮ್ ಎಸ್ ವ್ಯವಸ್ಥೆ, ಇ ಸ್ಟಾಫಿಂಗ್ ವ್ಯವಸ್ಥೆ, ಸೇಫ್ ಲಾಕರ್ ವ್ಯವಸ್ಥೆ ಹೊಂದಿ ಗ್ರಾಹಕರಿಗೆ ಸೇವೆಗೈಯುತ್ತಿದೆ. ಅತಿ ಶೀಘ್ರದಲ್ಲಿ ನಮ್ಮ ಬ್ಯಾಂಕಿನ ಗ್ರಾಹಕರ ವ್ಯವಹಾರಕ್ಕಾಗಿ ಎ ಟಿ ಎಂ ಸೌಲಭ್ಯಗಳನ್ನು ಪ್ರಾರಂಭಿಸಲಾಗಿದೆ. ಇನ್ನು ಸದ್ಯ ಬ್ಯಾಂಕ್ ನಾಲತವಾಡದಲ್ಲಿ ಭವ್ಯವಾದ ಸ್ವಂತ ಕಟ್ಟಡವನ್ನು ಹೊಂದಿದ್ದು, ನಾಲತವಾಡ ಆಡಳಿತ ಮಂಡಳಿ ಕಚೇರಿ ಪಟ್ಟಣದಲ್ಲಿ ಒಂದು ಶಾಖೆ ಹೊಂದಿದ್ದು, ಅಲ್ಲಿಯೂ ಕೂಡ ನಮ್ಮ ಬ್ಯಾಂಕ್ ಸ್ವಂತ ಕಟ್ಟಡವು ಕೂಡ ಹದಿನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪೂಜ್ಯರ ಹಾಗೂ ಗುರು ಹಿರಿಯರ ಸಮ್ಮುಖದಲ್ಲಿ ಅತಿ ವಿಜೃಂಭಣೆಯನ್ನು ಉದ್ಘಾಟನೆಗೊಂಡಿದೆ. ಲಿಂಗಸೂರು ಪಟ್ಟಣದಲ್ಲಿ ಒಂದು ಶಾಖೆ ಹೊಂದಿ ಅಲ್ಲಿಯೂ ಕೂಡ ನಮ್ಮ ಬ್ಯಾಂಕಿನ ಸ್ವಂತ ನಿವೇಶನವನ್ನು ಖರೀದಿಸಿದ್ದೇವೆ. ಆದರೆ ಇನ್ನೂ ಬಿಲ್ಡಿಂಗ್ ಮಾತ್ರ ಕಟ್ಟಿಲ್ಲ. ಅದಕ್ಕೆ ತಾವೆಲ್ಲರೂ ಈ ಅದ್ಭುತವಾದ ಪೂರ್ವ ಯಶಸ್ವಿಗೆ ತಮ್ಮೆಲ್ಲರೂ ನಿರಂತರ ಸಹಕಾರ ಹಾಗೂ ಪ್ರೋತ್ಸಾಹ ಕಾರಣ. ಅದಕ್ಕಾಗಿ ತಮ್ಮೆಲ್ಲರ ಈ ಸಂದರ್ಭದಲ್ಲಿ ಹೃದಯಪೂರ್ವಕ ಹೃದಯ ಧನ್ಯವಾದಗಳನ್ನು ಈ ಮೂಲಕ ಕೋರ್ತಾ, ಬ್ಯಾಂಕಿನ ಅಭಿವೃದ್ಧಿ ಯಶಸ್ಸಿಗೆ ಕಾರಣೀಕರ್ತರಾದ ಎಲ್ಲ ಷೇರುದಾರರು ಹಾಗೂ ಎಲ್ಲ ಇಲ್ಲಿ ನೆರೆದಂಥ ಜನರು, ಆಡಳಿತ ಮಂಡಳಿಯ ಸದಸ್ಯರು ಧನ್ಯವಾದಗಳನ್ನು ಅರ್ಪಿಸಿ ನನ್ನ.